ನೋಡಿ ರೈತರಿಗೆ ನಾವು ಯಾಕೆ ಯೂರಿಯಾ ಆಗಿರ್ಬೋದು ಡಿ ಎ ಪಿ ಆಗಿರ್ಬೋದು ಅಥವಾ ಕೆಮಿಕಲ್ ಗೊಬ್ಬರಗಳನ್ನ ಬಳಸಬೇಡಿ ಅಂತ ಹೇಳ್ತೀವಿ ಅಂದ್ರೆ ಎರೆಹಳ್ಳ ರೈತ ಮಿತ್ರ ಅಂತಾರೆ ನಾನು ನಿಮ್ಗೆ ಜಸ್ಟ್ ಒಂದ್ ಸ್ವಲ್ಪ ಯೂರಿಯಾ ರೀತಿ ಆಗುತ್ತೆ ಅಂತ ನೋಡಿ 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 ಅಲ್ಲಿ ನೋಡಿ ಯಾವ ರೀತಿ ದಯವಿಟ್ಟು ಕ್ಷಮಿಸಿ ನೀರ್ಗ ಹಾಕ್ತಾ ಇದ್ದೀವಿ ಸೊ ಇಷ್ಟು ಇಂಪ್ಯಾಕ್ಟ್ ಅನ್ನೋದು ಇರುತ್ತೆ ಯೂರಿಯಾ ಆಗಿರ್ಬೋದು ಡಿ ಎ ಪಿ ಆಗಿರ್ ಮಣ್ಣಿನ ಫಲವತ್ತತೆ ಅನ್ನೋದು ಕಂಪ್ಲೀಟ್ಲಿ ಆಡ್ ಆಗ್ತಿರುತ್ತೆ ಭೂಮಿ ಅನ್ನೋದಕ್ಕಿಂತ ನೀವೊಂದು ಕೆಮಿಕಲ್ ಫ್ಯಾಕ್ಟ್ರಿನ ನ ಮಾಡ್ತಿರ್ತೀರ ಅದೇ ಎರೆಹುಳುಗಳಿಗೆ ಆರ್ಗ್ಯಾನಿಕ್ ಗೊಬ್ಬರವನ್ನ ಹಾಕ್ತಿದ್ವಿ ನೋಡಿ ನೋಡಿ ಏನಾದರೂ ಚೇಂಜಸ್ ಆಯ್ತಾ ನಾರ್ಮಲ್ ಆಗೇ ಇದಾವೆ ಅವಾಗಲೇ ಏನಾಯ್ತ ಹೇಳಿ ನೋಡಿ ಓಡಾಡ್ಕೊಂಡಿದ್ದಾವೆ ಎಷ್ಟು ಆಕ್ಟಿವ್ ಆಗುತ್ತೆ ಅಂದ್ರೆ ಇನ್ನೊಂದು ಇದು ಕೂಡ ಹಾಕ್ ನೋಡ್ತೀನಿ ಆರ್ಗ್ಯಾನಿಕ್ ಗೊಬ್ಬರನೇ ಒಂದ್ ನಿಮಿಷ ನೋಡಿ ಆರಾಮಾಗಿ ಅದ್ರ ಪಾಡ್ಗೆ ಅದಿದೆ ಯೂರಿಯಾ ಡಿ ಎ ಪಿ ಹಾಕೋದ್ರಿಂದ ಈ ರೀತಿ ಎರೆಹುಳುಗಳೆಲ್ಲ ಸಾಯ್ತಿರುತ್ತೆ ಸೊ ಅದಕ್ಕೆ ಹೇಳೋದು ರೈತರಿಗೆ ಆದಷ್ಟು ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಬಳಸಿ ನೀವೇ ಮನೆಯಲ್ಲಿ ತಿಪ್ಪೆ ಗೊಬ್ಬರ ಆಗಿರ್ಬೋದು ಎರೆಹುಳು ಗೊಬ್ಬರ ಆಗಿರ್ಬೋದು ಅಥವಾ ಕೋಳಿ ಗೊಬ್ಬರ ಆಗಿರ್ಬೋದು ನೋಡಿ ಈಗಲೂ ಕೂಡ ಆಕ್ಟಿವ್ ಆಗೇ ಇದಾವೆ ಇವಾಗ ನೋಡಿ ಆ ಆ ಇದ್ರೊಳಗಡೆ ಹೋಗ್ತಾ ಇರುತ್ತೆ ಇಲ್ಲಿ ನೋಡಿ ತೋರಿಸ್ತೀನಿ ಯಾಕೆ ನಾವು ಎರೆ ನೋಡಿ ಅಷ್ಟು ಗೊಬ್ಬರ ಹಾಕಿದ್ರೂ ಕೂಡ ಎರೆ ಉಳಿಗೆ ಎಫೆಕ್ಟ್ ಆಗಿಲ್ಲ ಅದ್ರೊಳಗಡೆ ಇನ್ನೂ ಒಳಗಡೆ ಹೋಗ್ತದೆ ಎರೆ ಉಳಿದ್ರು ಆಹಾರ ಸಿಕ್ಕಂಡ್ ಇವು ಆರ್ಗ್ಯಾನಿಕ್ ಗೊಬ್ಬರ ಅನ್ನೋದು ಸೊ ನಾನು ಅದಕ್ಕೆ ರೈತರಿಗೆ ಎಷ್ಟಾಗುತ್ತೋ ಅಷ್ಟು ಈ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು ಇನ್ನು ಮುಂದೆ ಆದ್ರೂ ಕೆಮಿಕಲ್ ಗೊಬ್ಬರಗಳನ್ನು ಬಳಸೋದನ್ನ ಕಡಿಮೆ ಮಾಡಿ ಇದು ಡಿ ಆರ್ ಕೆ ಅಗ್ರೋ ಪ್ರಾಡಕ್ಟ್ಸ್ ಅಂತ ಅರ್ಕ ಸೂಕ್ಷ್ಮಾಣು ಜೀವಿಗಳ ಮಿಶ್ರಣ ಅಂದ್ರೆ ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಿರುತ್ತೆ ಸೊ ಇದನ್ನ ಲಿಕ್ವಿಡ್ ಗೆ ಮಿಕ್ಸ್ ಮಾಡಿಕೊಂಡು ನೀವು ಕೊಡೋದ್ರಿಂದ ಈ ರೀತಿ ಎರೆಹುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಹಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ ಲಿಕ್ವಿಡ್ ಫಾರ್ಮ್ ಅಲ್ಲೂ ಬರುತ್ತೆ ಮತ್ತೆ ಈ ರೀತಿ ಸಾಲಿಡ್ ಫಾರ್ಮಲ್ಲೂ ಕೂಡ ಬರುತ್ತೆ ಇದು ನೂರ ರೂಪಾಯಿ ಇದೆ ಇದು ಇನ್ನೂರ ರೂಪಾಯಿ ಇದೆ ಒಂದು ಸಲ ಬಳಸಿ ನೋಡಿ ನಿಮಗೆ ವಿತ್ ಇನ್ ಒನ್ ಅಂಡ್ ಆಫ್ ಮಂತ್ ಟು ತ್ರೀ ಮಂತ್ಸ್ ಒಳಗಡೆ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ಮತ್ತೆ ಇದು ನೂರ ನಲವತ್ತೇಳು ರೂಪಾಯಿ ಏನಿದ್ವು ಇದನ್ನ ನೀವು ಟೆರೆಸ್ ಗಾರ್ಡ್ಂಗಲ್ಲೂ ಕೂಡ ಬಳಸಬಹುದು ಜಸ್ಟ್ ಒಂದು ಜಗ್ಗು ಅಥವಾ ಅರ್ಧ ಜಗ್ಗು ಅಥವಾ ಸ್ವಲ್ಪ ಸ್ವಲ್ಪ ನೀರನ್ನು ಕೊಡ್ತಾ ಇರೋದ್ರಿಂದ ಗಿಡಗಳ ಇಳುವರಿ ಅನ್ನೋದು ಜಾಸ್ತಿ ಆಗುತ್ತೆ ರೋಗ ನಿರೋಧಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ ನಿಮಗೆ ಒಂದು ಗ್ಲೋ ಬರುತ್ತೆ ಮತ್ತೆ ಇದನ್ನ ತಗೊಳ್ಳೋದ್ರಿಂದ ನೀವು ಇದನ್ನ ನೀರ್ ಹಾಕ್ಬಿಟ್ಟು ಸ್ಪ್ರೇ ಮಾಡ್ಬೋದು ಗಿಡಗಳಿಗೆ ಒಂದು ಲೀಟರ್ಗೆ ಒಂದು ಟೆನ್ ಎಮ್ ಎಲ್ ಮಿಕ್ಸ್ ಮಾಡಿಕೊಂಡು ನೀವು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ಈ ವೈಟ್ ಪ್ಯಾಚಸ್ ಅಂತ ಬರುತ್ತಲ್ವಾ ಅಥವಾ ಏನ್ ಬೇರೆ ಹುಳಗಳೆಲ್ಲ ಬಂದು ತಿಂತಿರೋ ಅದೆಲ್ಲ ಕಡಿಮೆ ಆಗುತ್ತೆ ಸೊ ನಾನು ಜನಗಳಿಗಾಗಿರ್ಬೋದು ರೈತರಿಗಾಗಿರ್ಬೋದು ಏನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದರೆ ಇದನ್ನು ಡೆವಲಪ್ ಮಾಡಿರುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ನ ಐ ಐ ಎಚ್ ಆರ್ ಅವರು ಸೊ ಹಂಡ್ರೆಡ್ ಪರ್ಸೆಂಟ್ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಅನ್ನೋದು ಜಾಸ್ತಿ ಆಗುತ್ತೆ ಮಣ್ಣಿನ ಫಲವತ್ತತೆ ಅನ್ನೋದು ಜಾಸ್ತಿ ಆಗುತ್ತೆ ಇದು ನೂರ ನಲವತ್ತೇಳು ರೂಪಾಯಿ ಇದೆ ಇದು ಇನ್ನೂರ ಎಪ್ಪತ್ತ್ಮೂರು ರೂಪಾಯಿ ಇದೆ ಒಂದು ಸಲ ತೊಗೊಂಡು ನೋಡಿ ನೀವು ಟೆರೆಸ್ ಕಾರ್ಡಿಂಗು ಅಥವಾ ಪಾಟು ಏನಕ್ಕಾದರೂ ಆಗಲಿ ಹೊಲಕ್ಕೆ ಅಡಿಕೆಗಾಗಿರ್ಬೋದು ತೆಂಗಾಗಿರ್ಬೋದು ತರಕಾರಿ ಬೆಳೆಗಳಿಗಾಗಿರ್ಬೋದು ಅಥವಾ ಮಾವುಗಾಗಿರ್ಬೋದು ಜಸ್ಟ್ ನೀವು ಒಂದು ಇದನ್ನು ನೂರು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ಲೀಟರ್ ನೀರಾಗೆ ಕೊಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇಳುವರಿ ಅನ್ನೋದು ಜಾಸ್ತಿ ಆಗುತ್ತೆ ಅಂಡ್ ರೋಗ ನಿರೋಧಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ ಆದರೆ ಜನಗಳು ಒಂದು ಗಮನದಲ್ಲಿ ಇಟ್ಕೋಬೇಕು ಏನಪ್ಪಾ ಅಂದರೆ ನೀವು ಇದನ್ನು ಅಪ್ಲೈ ಮಾಡೋಕ್ಕೆ ಒಂದು ವಾರದ ಮೊದಲು ಯಾವುದೇ ಕಾರಣಕ್ಕೂ ಡಿ ಎ ಪಿ ಯೂರಿಯಾ ಕೆಮಿಕಲನ್ನು ಅಪ್ಲೈ ಮಾಡಿರಬಾರ್ದು ಒಂದು ವಾರ ಕೂಡ ಆದ ನಂತರ ಕೂಡ ಅಪ್ಲೈ ಮಾಡಬಾರ್ದು ಏನಕ್ಕೆ ಇದು ಇದು ಜೀವಿಗಳು ತುಂಬ ಸೆನ್ಸಿಟಿವ್ ಇರ್ತವೆ ಸೊ ಯಾವಾಗ ನೀವು ಇದನ್ನು ಯೂರಿಯಾ ಡಿ ಎ ಪಿ ಅಥವಾ ಇದಕ್ಕೆ ಮಿಕ್ಸ್ ಆಗುತ್ತೋ ಇದು ಸಾಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಸೊ ಜನಗಳು ಎಷ್ಟಾಗುತ್ತೋ ಅಷ್ಟು ಈ ವಿಡಿಯೋನ ಎಲ್ಲ ರೈತರಿಗೂ ಶೇರ್ ಮಾಡಿ ರೈತರಿಗೂ ತುಂಬಾ ಉಪಯೋಗ ಆಗಲಿ ಆದಷ್ಟು ಇನ್ನು ಮುಂದೆ